Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಒಂದು ಮನೇಲೆ ಕುತ್ಕೊಂಡು ಚಿಕ್ಕದಾಗಿ ಮಹಿಳೆಯರು ಮಾಡುವಂಥ ಒಂದು ಸಣ್ಣ ಬಿಸ್ನೆಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ನಿಮಗೆ ಟೈಲರಿಂಗ್ ಗೊತ್ತಿರುತ್ತೆ, ಸ್ಟಿಚಿಂಗ್ ಬರುತ್ತೆ, ನಮಗೆ ಬ್ಲೌಸು ಬೇರೆ ಏನು ಮಾಡೋಕ್ಕೆ ಬರಲ್ಲ ಅನ್ನೋರು ಇದನ್ನು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು. ಚಿಂದಿ ಬಟ್ಟೆಯಲ್ಲಿ ಮಾಡುವಂಥದ್ದು. ಚಿಂದಿ ಬಟ್ಟೆ ಇದ್ದರೆ ತೊಗೊಂಡು ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ಹತ್ರ ಬ್ಲೌಸ್ ಪೀಸ್ಗಳಿದ್ರೆ ಮಾಡ್ಬೋದು, ಸೈನಿಂಗ್ ಬ್ಲೌಸ್ ಪೀಸ್ಗಳು ಆ ಥರ, ಇಲ್ಲ ಬ್ಲೌಸ್ ಪೀಸ್ ತೊಗೊಬಂದು ಮಾಡ್ಬೋದು. ಆ ಥರ ನಿಮ್ಗೆ ಬೇರೆ ಬೇರೆ ಇದರಲ್ಲಿ ಮಾಡ್ಬೋದು ಇದನ್ನು. ಈಗೇನಿಲ್ಲ, ಟೈಲರ್ ಅಂಗಡಿಗಳಲ್ಲಿ ಆರಾಮಾಗಿ ಸಿಗುತ್ತೆ. ಕೇಳಬೇಕಷ್ಟೇ ನೀವು, ಸ್ವಲ್ಪ ಚಿಂದಿ ಬಟ್ಟೆಗಳು ಕೊಡಿ ನಮ್ಗೇನಕ್ಕೂ ಬೇಕು ಅಂತ ಹೇಳಿದ್ರೆ ಕೊಡ್ತಾರೆ. ಇಲ್ಲಾಂದ್ರೆ ದುಡ್ಡು ಕೊಟ್ಬಿಟ್ಟೆ ತಗೊಳ್ಳಿ, ಏನು ತೊಂದರೆ ಏನಿಲ್ಲ. ತೊಗೊಬಂದು ಆರಾಮಾಗಿ ನೀವು ಒಂದು 3 ಕಾಸು ಸಂಪಾದನೆ ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ಈಗ ಫಸ್ಟ್ಗೆ ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಇದಕ್ಕೆ 20 ಇಂಚ್ ತೊಗೊಂಡಿದ್ದೀನಿ ನೋಡಿ, 20 ಇಂಚ್ ಉದ್ದ ತೊಗೊಂಡಿದ್ದೀನಿ. ಇಲ್ಲೊಂಚೂರು ಫೋಲ್ಡ್ ಮಾಡೋಕೆ ಒಂಚೂರು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಈ ರೀತಿ ಮಾಡಿಕೊಂಡು ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ. ಫಸ್ಟ್ ಇದು ಈ ಕಡೆ ಈ ಕಡೆ ಫೋಲ್ಡ್ ಮಾಡ್ಬಿಡೋಣ. ಇದೊಂದು 3 ಇಂಚ್ ಆದರೆ ಸಾಕು. ಇದು ಕ್ರಾಸ್ ಆಗಿದೆ, ಇಲ್ಲಿ 4 ಇದೆ. ಸ್ಟಿಚಿಂಗ್ ಹೋದರೆ ಇಲ್ಲಿ 3 ಇಂಚ್ ಬರುತ್ತೆ. ಓಕೆನಾ? ನಾನು 3 ಇಂಚಿಗೆ ರೆಡಿ ಮಾಡ್ಕೊತೀನಿ. ಅದು ನಮಗೆ ರೆಡಿ 2 ಇಂಚ್ ಬರಬೇಕು, 1 ಇಂಚ್ ಬರಬೇಕು. ಈ ರೀತಿ ಫೋಲ್ಡ್ ಮಾಡಿದಾಗ ಇಲ್ಲಿ 1 ಇಂಚ್ ಬರಬೇಕು, ಆ ಥರ ಮಾಡ್ಕೋಬೇಕು. ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಂಬಿಡೋಣ. ಜಾಸ್ತಿ ದೊಡ್ಡದಾದ್ರೆ ಅಷ್ಟು ಚೆನ್ನಾಗಿರಲ್ಲ, ಚಿಕ್ಕದಾಗೆ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಮಾಡ್ಕೋಬೇಕು. ಮತ್ತು ಈ ಕಡೆ ಹಾಗೆ ಸ್ಟಿಚಿಂಗ್ ಮಾಡ್ಕೋಬೇಕು. ಓಕೆನಾ? ಈ ರೀತಿ ಮಾಡಿ ಮತ್ತೆ ಇವಾಗ ಇದು ಫೋಲ್ಡ್ ಮಾಡಿದಾಗ ನಾನು ಹೇಳ್ದಂಗೆ ಇದ್ರೊಳಗೆ ಮಾಡ್ಕೊಳ್ಳೋಣ. ದೊಡ್ಡದು ಬೇಡ, ಇದ್ರೊಳಗೆ ಈ ರೀತಿ ಇಟ್ಕೊಂಡು ಚಿಕ್ಕದಾಗಿ ಬರಲಿ. ಬರ್ತಾ ಬರ್ತಾ ಇತ್ತು ಕಮ್ಮಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ನೀವು ಮನೆಯಲ್ಲೇ ಮನೆ ನೋಡಿಕೊಂಡು ಇದನ್ನು ಮಾಡಿ ನೀವು 3 ಕಾಸು ಸಂಪಾದನೆ ಮಾಡ್ಬೋದು. ತಿಂಗಳಿಗಿಲ್ಲ ಅಂದರೂ ಒಂದು 20,000 ಅಂತೂ ಸಂಪಾದನೆ ಮಾಡ್ಬೋದು ಫ್ರೆಂಡ್ಸ್. 10ರಿಂದ 20,000 ನೀವು ಇದರಿಂದ ಸಂಪಾದನೆ ಮಾಡಬಹುದು. ನೋಡಿ, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಬಂದರೆ ತೆಗೆದುಬಿಡೋಣ. ಇದು ಚಿಂದೆ ಬಟ್ಟೆ ಮತ್ತು ನಾನು ಹೇಳ್ದಂಗೆ ಬ್ಲೌಸ್ ಪೀಸ್ಗಳು ಅದರಲ್ಲೂ ಮಾಡ್ಬೋದು. ನಿಮ್ಗೆ ಯಾವುದಾಗುತ್ತೆ ಅದು ಮಾಡ್ಬೋದು. ಆಮೇಲೆ ಮಾಡ್ತೀನಿ ಅಂದರೆ ಬೇಕಾದರೆ ನಾನು ಒಂದು ಅಡ್ರೆಸ್ ಹೇಳ್ತೀನಿ, ಅಲ್ಲಿಗೆ ಹೋದರೆ ನಿಮಗೆ ಆರಾಮಾಗಿ ಮಾಡ್ಬೋದು. ನಾನಿದು ಎಲಾಸ್ಟಿಕ್ ದೊಡ್ಡದಿತ್ತು, ಇದು ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನೇ ಹಾಕ್ತಾಯಿದ್ದೀನಿ. ಫಸ್ಟ್ಗೆ ಇದನ್ನು ನಾನು ತೋರಿಸ್ಕೊಂಡ್ಬಿಡ್ತೀನಿ, ಉಲ್ಟಾ ಮಾಡ್ಕೊಂಬಿಡೋಣ. ಆಮೇಲೆ ಇದನ್ನು ಎಲಾಸ್ಟಿಕ್ ಹಾಕೊಳ್ಳೋಣ. ಫಸ್ಟ್ ಇದು ಉಲ್ಟಾ ತಿರುಗಿಸ್ಕೊಂಬಿಡೋಣ. ಈ ಥರ ಸೂಜಿ ಹಾಕ್ಕೊಂಡು ಈ ಥರ ಉಲ್ಟಾ ತಿರುಗಿಸ್ಕೊಳ್ಳಿ, ಆರಾಮಾಗಿ ಬರುತ್ತೆ. ಈ ಚಿಂದಿ ಬಟ್ಟೆ ಬೇಕು ಅಂದರೆ ನೀವು ರಾಮಚಂದ್ರಪುರಕ್ಕೆ ಹೋದರೆ ಸಿಗುತ್ತೆ ಫ್ರೆಂಡ್ಸ್. ಅಲ್ಲಿಗೆ ಹೋದರೆ ಓಕಳಿಪುರಂ ಹತ್ರ ರಾಮಚಂದ್ರಪುರ ಅಂತ ಇದೆ, ಅಲ್ಲಿಗೆ ಹೋದರೆ ನಿಮಗೆ ಲೂಲು ಮಾರ್ಟ್ ಹತ್ರ ನಿಮ್ಗೆ ಆರಾಮಾಗಿ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಕೆಜಿ ಲೆಕ್ಕದಲ್ಲಿ ನಿಮ್ಗೆ ಯಾವ ಬಟ್ಟೆ ಬೇಕೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡು ತರ್ಬೋದು. ಸಖತ್ ದೊಡ್ಡ ದೊಡ್ಡ ಪೀಸ್ಗಳೇ ಸಿಗುತ್ತೆ, ಚಿಕ್ಕದಂದ್ರೆ ಅಷ್ಟು ಚಿಕ್ಕ ಚಿಕ್ಕದಲ್ಲ. ನೀವು ಇದನ್ನು ಆರಾಮಾಗಿ ಮಾಡೋಷ್ಟು ಪೀಸ್ಗಳಂತೂ ಸಿಗುತ್ತೆ. ಓಕೆನಾ? ಆರಾಮಾಗಿ ಮಾಡಿಬಿಟ್ಟು ಒಂದು 100, 200, ಒಂದು 500 ಪೀಸೇ ಮಾಡಿಬಿಟ್ರೆ ನೀವು ಅವಾಗ ಅದ್ರಲ್ಲಿ ಜಾಸ್ತಿ ಇರುತ್ತಲ್ವ, ಅವಾಗ ಎಲ್ಲರೂ ತೊಗೊಳಕ್ಕೆ ಇಷ್ಟಪಡ್ತಾರೆ. ಓಕೆನಾ? ಈ ರೀತಿ ಹಾಕೋತಾ ಇದ್ದೀನಿ ಎಲಾಸ್ಟಿಕ್ನ.
ಹಂಗಾಗಿ ಒಂದು 1 kg ತಂದರೂ ಸಾಕು, ನೀವು ಅದರ 1000ವರೆಗೂ ಮಾಡ್ಬೋದು. ಕ್ರಾಸಾಗಿ ಕಟ್ ಮಾಡಿಕೊಂಡು ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡಿ, ಹೇಳಿದ್ನಲ್ಲ, ಒಂದು 20 ಇಂಚು ತಗೊಳ್ಳಿ, ಅಗಲ ಒಂದು 3 ಇಂಚು ತಗೊಳ್ಳಿ ಸಾಕು. ನೋಡಿ ಈ ರೀತಿ ಮಾಡಿ. ಇವಾಗ ಇದನ್ನೇನಪ್ಪ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಲೂಸ್ ಹಿಂಗೆ ಕೈಗೆ ಹಾಕ್ಕೊಳ್ಳೋ ಲೆವೆಲ್ಗೆ ಇರಬೇಕು. ಈ ಥರ ನೋಡಿ, ಈ ಥರ ಇರಬೇಕು. ಅಷ್ಟಕ್ಕೆ ಗಂಟು ಹಾಕ್ಕೊಳ್ಳಿ. ಜಾಸ್ತಿ ಲೂಸು ಬೇಡ, ಜಾಸ್ತಿ ಟೈಟು ಬೇಡ, ಆ ಥರ ಮಾಡ್ಕೊಳ್ಳಿ. ಟೈಟ್ ಆದರೂ ಕೈ ನುಗ್ಗಲ್ಲ, ಲೂಸ್ ಆದರೂ ಸರಿಯಾಗಿ ನಿಂತ್ಕೊಳ್ಳಲ್ಲ. ಹಂಗಾಗಿ ಈ ರೀತಿ ನಾಟ್ ಹಾಕ್ಕೊಳ್ಳಿ, ಟೈಟಾಗಿ ಹಾಕ್ಕೊಳ್ಳಿ. ಇದು ಚಿಕ್ಕದೇ ಸಿಗುತ್ತೆ ನಿಮಗೆ ಎಲಾಸ್ಟಿಕ್ಕು. ಇನ್ನೂ ಚಿಕ್ಕದು ಅಂತ ನಾನು ಇದು ದೊಡ್ಡದಿತ್ತು ಅದನ್ನೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಇತ್ತಲ್ಲ ಅಂತ. ಬೇಕು ಅಂದರೆ ನೀವು ನಾನು ಹೇಳ್ದಂಗೆ ಅಂಗಡೀಲಿ ಚಿಕ್ಕದು ಕೊಡಿ ಅಂದರೆ ಕೊಡ್ತಾರೆ. ಓಕೆನಾ? ಇವಾಗ ಇದನ್ನು ಇದ್ರೊಳಗೆ ತೋರಿಸೋಣ. ಇವಾಗ ದೊಡ್ಡದಾಗಿದೆ ಅದಕ್ಕೆ. ಇವಾಗ ಇದನ್ನು ಸ್ಟಿಚ್ ಮಾಡ್ಕೊಂಬಿಡೋಣ. ಈ ರೀತಿ ಓಪನ್ ಆಗಬಾರ್ದು, ಅದು ಈಚೆಗೆ ಬರಬಾರ್ದು ಅಂತ ಎರಡನ್ನೂ ಕ್ಲೋಸ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಬಿಟ್ರೆ ಅದು ಈಚೆಗೆ ಬರಲ್ಲ. ಓಕೆನಾ? ಅದು ಆರಾಮಾಗಿ ರೆಡಿ ಆಯಿತು. ಈ ಥರ ಚಿಂದಿ ಬಟ್ಟೆಯಲ್ಲಿ. ಓಕೆನಾ? ಈ ಥರ ಕೈಗೆ ಹಾಕೊಳ್ಳೋದು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಥರ ಕಾಲೇಜ್ಗೆ ಹೋಗೋ ಹುಡುಗಿರು ಹಾಕ್ಕೊಂಡೇ ಹಾಕೋತಾರೆ. ಓಕೆನಾ ಫ್ರೆಂಡ್ಸ್? ಈ ಥರ ಮಾಡ್ಕೊಳ್ಳಿ. ಈ ಥರ ನಾನು ಒಂದಷ್ಟು ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಈ ಥರ ಚಿಂದಿ ಬಟ್ಟೆಯಲ್ಲಿ ಮಾಡಿರುವಂಥದ್ದು ಇನ್ನೂ ಇದೆ, ಇನ್ನೂ ಮಾಡಬೇಕು ನೋಡಿ ಎಷ್ಟು ಮಾಡಿದ್ದೀನಿ. ಓಕೆನಾ? ಈ ಥರ ರೆಡಿ ಮಾಡಿ. ನನ್ನ ಆಲ್ರೆಡಿ ಅಂಗಡಿ ಇದೆ, ಏನೂ ಇಲ್ಲ, ತೊಂದರೆ ಇಲ್ಲ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಈ ಥರ ಡ್ರೆಸ್ ಮ್ಯಾಚಿಂಗ್ ಹಾಕೋತಾರೆ. ಓಕೆನಾ? ಈ ಥರ ಹಾಕ್ಕೊಂಡ್ರೆ ಡ್ರೆಸ್ ಮ್ಯಾಚಿಂಗ್ ಆಗುತ್ತೆ. ಇವಾಗ ಕೆಲವರೆಲ್ಲ ಈ ಥರದ ಫ್ಯಾಷನ್ ನಡೀತಾ ಇದೆ, ಕೈಗೆ ಹಾಕ್ಕೊಳ್ಳೋದು ಆ ಥರ ಎಲ್ಲ. ನೀವು ಆರಾಮಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಓಕೆನಾ ಫ್ರೆಂಡ್ಸ್? ಇದರಲ್ಲಿ ಇನ್ನೂ ಒಂಥರ ಮಾಡ್ಬೋದು. ಇದನ್ನು ನೀವು ಒಂದು 20 ರುಪೀಸ್ ಆರಾಮಾಗಿ ಸೇಲ್ ಮಾಡ್ಬೋದು. ಇದಕ್ಕೇನಿಲ್ಲ, 1 ಮೀಟ್ರ್ ಲೈನಿಂಗ್ ತಂದರೆ ಸುಮಾರು ಆಗುತ್ತೆ. ಅದಕ್ಕೆ 1 ಮೀಟ್ರಿಗೇನೆ ಒಂದು ಇಲ್ಲಾಂದ್ರೆ ಒಂದು 5-6 ಹಾಕೋಬೋದು 1 ಮೀಟ್ರಿಗೇನೆ. ಇದು ಇಷ್ಟಿದೆ. ಇನ್ನೂ ಒಂದು ಏನಪ್ಪ ಇದಕ್ಕೆ ಮ್ಯಾಚಿಂಗು ಅಂದರೆ ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಕ್ರಾಸಾಗಿ ತೊಗೋಬೇಕಿದು, ಸ್ಟ್ರೇಟಾಗಿ ಬೇಡ, ಕ್ರಾಸಾಗಿ ಪೀಸ ತೊಗೊಳ್ಳಿ. ಯಾಕೆಂದರೆ ಕ್ರಾಸಾಗಿ ತೊಗೊಂಡ್ರೆ ನಿಮಗೆ ಇದು ಸ್ಟಿಚಿಂಗ್ ಹಾಕೋ ಅವಶ್ಯಕತೆ ಇರಲ್ಲ. ಆವಾಗ ಕ್ರಾಸಾಗಿದ್ರೆ ಸ್ಟಿಚಿಂಗ್ ಹಾಕೋ ಅವಶ್ಯಕತೆ ಇರಲ್ಲ, ನೀಟಾಗಿರುತ್ತೆ, ಆರಾಮಾಗಿ ಹಂಗೆ ಹಾಕ್ಕೋಬೋದು. ನೋಡಿ ಈ ರೀತಿ ಮಾಡಿಕೊಂಡು ಇದನ್ನು ಬೇಕಾದ್ರೆ ನೀವು ಒಂದೇ ಸಮಕ್ಕೆ ಕಟ್ ಮಾಡ್ಕೊಳ್ಳಿ. ಸ್ಟ್ರೇಟ್ ಕಟ್ ಆದರೆ ಸ್ಟಿಚಿಂಗ್ ಮಾಡಬೇಕಾಗುತ್ತೆ ಸೈಡಲ್ಲಿ. ಆ ಸ್ಟಿಚಿಂಗ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಇದಕ್ಕೆಲ್ಲ. ಅದಕ್ಕೋಸ್ಕರ ಇದನ್ನು ನೋಡಿ ಕ್ರಾಸ್ ಪಟ್ಟಿ ಇದು. ಓಕೆನಾ? ಇವಾಗ ಇದಿದೆಯಲ್ಲ, ಇದಿಲ್ಲಿ ಜಾಯಿಂಟ್ ಮಾಡಿದ್ದೀವಲ್ಲ, ಇಲ್ಲಿಗೆ ಇದನ್ನು ಕ್ಲೋಸ್ ಮಾಡಿ ಈ ಥರ ತಗೊಂಡು ನೀವು ಇದನ್ನು ಬಿಚ್ಚಬೇಕು, ತಿರ್ಗಾ ಹಾಕೋಬೇಕು ಅನ್ನೋದಾದರೆ ಈ ಥರ ಒಂದು ನಾಟ್ ಹಾಕ್ಕೊಳ್ಳಿ. ಇಲ್ಲ ನಾವು ಜಡೆಗೆ ಮಾತ್ರ ಯೂಸ್ ಮಾಡ್ತೀವಿ, ಕೈಗೆ ಯೂಸ್ ಮಾಡಲ್ಲ ಅಂದರೆ ಪಿನ್ನಲ್ಲಿ ಪಿನ್ ಹೊಡೆದ್ಬಿಡಿ. ಒಂದು ಪಿನ್ನಲ್ಲಿ ಪಿನ್ ಹೊಡಿತೀವಲ್ಲ ಸಪ್ಲೈಜರ್ ಪಿನ್ನಲ್ಲಿ, ಹಿಂಗೆ ಪಿನ್ ಹೊಡೆದ್ಬಿಟ್ರೆ ಆರಾಮಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದರ ಅವಶ್ಯಕತೆ ಇರಲ್ಲ, ನಾಟ್ ಹಾಕೋ ಅವಶ್ಯಕತೆ ಇರಲ್ಲ. ಇಲ್ಲ ಅಂದರೆ ಇದನ್ನು ಬಿಚ್ಬಿಟ್ಟು ಯೂಸ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ನೋಡಿ ಈ ರೀತಿ ನೀವು ಆರಾಮಾಗಿ ನೋಡಿ ಈ ಥರ ನಾಟ್ ಹಾಕೊಂಬಿಡಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಇದನ್ನು ಜಡೆಗೆ ಹಾಕ್ಕೊಳ್ಳೋದು, ಓಕೆನಾ? ಈ ಥರ ಹಾಕ್ಕೊಂಡು ಜಡೆಗೆ ಹಾಕ್ಕೊಳ್ಳೋದು. ಇದಕ್ಕೆ ಇದೊಂದಿದೆ ನೋಡಿ, ಇದಂತೂ ಆರಾಮಾಗೇ ಇದೆ, ಕರೆಕ್ಟಾಗಿದೆ. ಇದ್ರದ್ದು ಹಾಕಿ ಕಟ್ತೀನಿ. ಈ ಥರ ನಾಟ್ ಹಾಕೋದಷ್ಟೇ, ಇನ್ನೇನು ತೊಂದರೆ ಇಲ್ಲ ಇದಕ್ಕೆ. ಇದು ನೋಡಿ ಇಷ್ಟೇ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ನೀವು ಕೈಗೂ ಬೇಕಾದರೆ ಯೂಸ್ ಮಾಡ್ಬೋದು, ಇದಕ್ಕೂ ಬೇಕಾದರೆ ಯೂಸ್ ಮಾಡ್ಬೋದು. ನೋಡಿ ಎಷ್ಟೊಂದು ಮಾಡಿದ್ದೀನಿ. ಇದರಲ್ಲಿ ಯಾವುದು ಮ್ಯಾಚ್ ಆಗುತ್ತೆ ಅದು ಹಾಕೋಣ, ಓಕೆನಾ? ಸುಮಾರಕ್ಕಿದೆ, ಸುಮಾರಕ್ಕೆ ಮ್ಯಾಚಿಂಗ್ ಎಲ್ಲ ಸುಮ್ಮನೆ ಸ್ಟಿಚ್ ಮಾಡಿದ್ದೀನಿ, ತೋರಿಸ್ತೀನಿ. ಇದಕ್ಕೂ ಇದಿರಲಿ, ಗ್ರೀನ್ಗೆ ಇಲ್ಲ, ಇದು ಹಾಕೋದ, ಇದಕ್ಕೂ ಇಲ್ಲ, ಇದಕ್ಕಿದೆ, ಒಂದಕ್ಕಾಗುತ್ತೆ. ಮತ್ತು ಇದಕ್ಕೆ ಇದೊಂದಾಗುತ್ತೆ. ಇದು ಬ್ಲೂನ ಗ್ರೀನ್ಗೆ ಹಾಕೋಣ, ಗ್ರೀನಿಗೆ ಮ್ಯಾಚಿಂಗ್ ಆಗಲ್ಲ. ಇದು ಆರೆಂಜಿದು ಆರೆಂಜ್ಗಿದೆ, ಇದಕ್ಕೆ ಮ್ಯಾಚಿಂಗ್ ಇಲ್ಲ. ಸ್ವಲ್ಪ ನೋಡಿ ಅಡ್ಜಸ್ಟ್ ಮಾಡೋಣ, ಓಕೆನಾ? ಏನು ಮಾಡೋಕ್ಕಾಗಲ್ಲ, ಒಂದೊಂದು ಮ್ಯಾಚಿಂಗ್ ಇಲ್ಲ, ಹಾಗೆ ಹಾಕ್ತೀನಿ, ಓಕೆನಾ? ಇದಕ್ಕಿದು ಹಾಕೋಣ, ಇದಕ್ಕೆ ಯಾವುದಾದ್ರೂ ಪಿಂಕ್ ಹಾಕೋಣ, ಚೆನ್ನಾಗಿರುತ್ತೆ, ಓಕೆನಾ? ಈ ರೀತಿ ಎಲ್ಲದಕ್ಕೂ ತೊಗೊಂಡಿದ್ದೀನಿ, ತೋರಿಸ್ತೀನಿ ಹಾಕಿ. ಇವಾಗ ಇದನ್ನು ನಿಮಗೇನಾದರೂ ಇದು ಕ್ರಾಸಾಗಿಲ್ಲ ಅನ್ಸಿದ್ರೆ ಕಟ್ ಮಾಡ್ಕೊಳ್ಳಿ, ಓಕೆನಾ? ಯಾಕೆಂದರೆ ನಾನು ಹೇಳ್ದಂಗೆ ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ಅದಕ್ಕೊಂಥರ ಲುಕ್ಕು ಚೆನ್ನಾಗಿರುತ್ತೆ, ಓಕೆನಾ? ಈ ಥರ ಎಕ್ಸ್ಪೆಂಡ್ ಆಗಬೇಕು. ಎಷ್ಟು ಚೆನ್ನಾಗಿದೆ. ಈ ಥರ ತಗೊಂಡು ಇಲ್ಲಿ ಬೇಕಾದರೆ ನೀವು ಇದನ್ನು ಸುಮ್ಮನೆ ಹಿಂಗೂ ಹಾಕೋಬೋದು ಹಿಂಗೆ. ಅಂದರೆ ಇದು ಹಾಕಿದ್ರೆ, ನಾಟ್ ಹಾಕಿದ್ರೆ ನೀವು ಬಿಚ್ಕೋಬೋದು, ತೆಗಿಬೋದು ಅಂತ ಅಷ್ಟ. ಅದೇ ಹಾಕಿದ್ರೆ ನೀವು ಗಂಟು ಹಾಕಿದ್ಮೇಲೆ ತೆಗಿಯೋಕ್ಕಾಗಲ್ಲ, ಓಕೆನಾ? ಇಷ್ಟೇ, ಏನಿಲ್ಲ. ಇದನ್ನು ನೀವು ಆರಾಮಾಗಿ 30-40 ರೂಪಾಯಿಗೆ ಸೇಲ್ ಮಾಡ್ಬೋದು, ಓಕೆನಾ? ಕಮ್ಮಿ ಅಂದ್ರೂ 40 ರೂಪಾಯಿ ಹೇಳ್ಬಿಟ್ಟು 30 ರೂಪಾಯಿಗಂತೂ ಆರಾಮಾಗಿ ಸೇಲ್ ಮಾಡ್ಬೋದು. ನಾನು ಸೇಲ್ ಮಾಡ್ತೀನಿ, ನೋಡೋಣ. ಅದನ್ನು ಅವರು ತಗೊಳ್ಳೋವಾಗ ಏನಾದರೂ ನನಗೆ ನೆನಪು ಬಂದರೆ ವೀಡಿಯೋ ಇಲ್ಲಿ ಇಕ್ತೀನಿ, ಫೋನ್ನ ಆನ್ ಮಾಡಿಟ್ಬಿಟ್ಟು ನಾನು ಅವ್ರಿಗೆ ಸೇಲ್ ಮಾಡೋದನ್ನು ಬೇಕಾದರೆ ನಾನು ತೋರಿಸ್ತೀನಿ ನಿಮಗೆ, ಯಾವ ರೀತಿ ನಾನು ಸೇಲ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ತಗೊಂಡಾಗ ಅಕಸ್ಮಾತ್ ನಂಗೆ ನೆನಪು ಬಂದರೆ ಅವರು ತಗೊಳ್ಳುವಾಗ ವೀಡಿಯೋ ಮಾಡಿ ಹಾಕ್ತೀನಿ ಅದನ್ನು. ಆಗ ನೋಡಿ ನಮ್ಮ ಕಸ್ಟಮರ್ಸು ಹೇಗೆ ತಗೊಂಡ್ರು ಅನ್ನೋದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್? ಈ ಥರ ರೆಡಿ ಮಾಡಿ ನಾನು ಹೇಳ್ದಂಗೆ ಒಂದು 100 ಪೀಸ್ ಆದರೂ ರೆಡಿ ಮಾಡ್ಕೊಂಬಿಟ್ರೆ ನೀವು ಆರಾಮಾಗಿ ತಗೋತಾರೆ. ಏನು ಕಷ್ಟ ಅಂತೂ ಇಲ್ಲವೇ ಇಲ್ಲ. ಇದು ಏನು ಎಷ್ಟು ಕಷ್ಟ ಇದೆ ಇದು. ಹಳೆ ಚಿಂದಿ ಬಟ್ಟೆ ತಗೊಳ್ಳೋದು, ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋದು, ಹೊಲಿಯೋದು ಅಷ್ಟೇ. ಎಲಾಸ್ಟಿಕ್ ಒಂದು ಬೇಕು, ದುಡ್ಡು ಕೊಡಬೇಕು. ಇದೇನಾದ್ರು ಫೀಸ್ಗೆ ಆದ್ರೂ ಒಂಚೂರು ತಗೊಬಂದರೆ, ನಾನು ಹೇಳಿಲ್ಲ, 1 kg ತಗೊಬಂದರೆ ಒಂದು ಹೆಚ್ಚು ಕಮ್ಮಿ ಒಂದು 500 ಪೀಸೇ ಮಾಡ್ಬೋದು ನೀವು. ಓಕೆನಾ? ತುಂಬ ಚೆನ್ನಾಗಿರುತ್ತೆ. ಕಾಲೇಜ್ ಹುಡುಗಿರಿಗಂತೂ ತುಂಬ ಇಷ್ಟ ಆಗುತ್ತೆ. ಡ್ರೆಸ್ ಮ್ಯಾಚಿಂಗ್ ಈಗಿನ ದೊಡ್ಡವರು ಹಾಕೋತಾರೆ, ಹಂಗೇನು ಕಾಲೇಜ್ ಹುಡುಗಿರೇ ಅಂತಲ್ಲ, ನಾವು ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಇವಾಗಿನ ಫ್ಯಾಷನ್ ಎಲ್ಲರೂ ಹಾಕೋತಾರೆ. ಓಕೆನಾ? ಆದರೆ ಒಟ್ಟಿನಲ್ಲಿ ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಎಲ್ಲರೂ ತಗೋತಾರೆ. ಅಂದರೆ ಜಾಸ್ತಿ ಐಟಮ್ ಇರಬೇಕು, ಅದು ಮೇನು. ಜಾಸ್ತಿ ಐಟಮ್ ಇದ್ದಷ್ಟು ನಿಮಗೆ ಸೇಲ್ ಆಗುತ್ತೆ. ಮನೇಲಿ ಸುಮ್ಮನೆ ಕುತ್ಕೊಂಡಿರೋ ಬದಲು ಎಲ್ಲ ಕೆಲಸ ಆದಮೇಲೆ ಈ ಥರ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೋಬೋದು. ಏನು ನೋಡಿ, ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಆರಾಮಾಗಿ ಮಾಡ್ಕೋಬೋದು. ತುಂಬ ಏನು ಕಷ್ಟ ಪಡಬೇಕಾಗೇ ಇಲ್ಲ ಇದಕ್ಕೆ. ಆರಾಮಾಗಿ ಮಾಡ್ಕೊಳ್ಳಿ. ಮನೇಲಿ ಇದ್ಕೊಂಡೆ, ಏನು ಹೊರಗಡೆ ಹೋಗಿ ಕೆಲಸ ಮಾಡಬೇಕಾಗಿಲ್ಲ, ಏನು ಕಷ್ಟ ಪಡಬೇಕಾಗಿಲ್ಲ. ಓಕೆನಾ? ತುಂಬ ಆರಾಮಾಗಿ ಮಾಡ್ಕೋಬೋದು. ಈ ಥರ ನಾವು ಟೈಲರಿಂಗ್ ಜೊತೆಗೆ ಇದನ್ನು ಮಾಡಿ ತೋರಿಸ್ತಾ ಇದ್ದೀವಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ನಾವು ಎಷ್ಟು ಶ್ರಮ ಹಾಕ್ತಾಯಿದ್ದೀವಿ, ಎಷ್ಟು ಕಷ್ಟಪಡ್ತಾಯಿದ್ದೀವಿ ಅಂತ. ಮನೇಲಿದ್ರೂ ಸುಧಾ ನಾಯಿಗಳು ಬೇರೆ, ರಾತ್ರಿ ಆಗಿದೆ ಟೈಮು, ಅದಕ್ಕೆ ನಾಯಿಗಳು ಓ ಅಂತ ಇದೆ. ನೋಡಿ, ಈ ಥರ ಇದಕ್ಕೆ ಹಾಕ್ತೀನಿ. ಇದು ಬೇಡ ಅಂದರೆ ತೆಗೆದು ಬಿಡ್ಬೋದು, ಏನಿಲ್ಲ. ನಾನು ಸುಮ್ಮನೆ ತೋರ್ಸೋಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಈ ಥರ ಮ್ಯಾಚಿಂಗ್ ಹಾಕ್ಕೋಬೋದು, ಒಬ್ಬರು ಮ್ಯಾಚಿಂಗ್ ಮಾಡ್ಕೋತಾರಲ್ಲ ಆ ಥರ. ಇಲ್ಲ ಅಂದರೆ ಬೇಡ ಅಂದರೆ ಬೇಡ. ಓಕೆನಾ? ಈ ಥರ ಇವೆರಡಕ್ಕೂ ಹಾಕ್ತೀನಿ. ಈ ಥರ ತೆಳ್ಳಗಿರೋ ಪೀಸ್ ಆದರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ತೆಳ್ಳಗಿರೋ ಪೀಸ್ ತೊಗೊಳ್ಳಿ, ಇದಂತೂ ಸಖತ್ತಾಗಿ ಬಳ್ಕುತ್ತೆ, ಬಳ್ಳಿ ಥರ ಬಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಟಿಂಗ್ ಆಗ್ತೈತೆ. ಈ ಥರದ್ದು ತಗೊಳ್ಳಿ. ಈ ಥರದನ್ನು ಆರಾಮಾಗಿ ತಗೋಬೋದು. ಓಕೆನಾ? ಸರಿಯಾಗಿದೆ. ನೀವು ಈ ಥರ ತಗೊಂಡು ನಿಮ್ಗೆ ತೋರ್ಸೋಕ್ಕೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಈ ರೀತಿ ಬರುತ್ತೆ. ಇದು ಆರೆಂಜು.
ಈ ರೀತಿ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಿಮಗೇನು ಗೊತ್ತಾಗಿಲ್ಲ ಅನ್ನೋದಾದ್ರೆ ಕಮೆಂಟ್ ಮಾಡಿ. ಅದು ಇನ್ನೂ ಏನೋ ನಮ್ಗೆ ಗೊತ್ತಾಗಿಲ್ಲ, ಅದು ಸರಿಯಾಗಿ ತೋರಿಸಿ ಅಂದ್ರೂ ನಾನು ತೋರಿಸ್ಕೊಡ್ತೀನಿ. ಇಲ್ಲ ಇನ್ನೂ ಒಂದು ಸಲ ಬೇಕಾದ್ರೆ ವೀಡಿಯೋ ಮಾಡಿ ಹಾಕಿ ಅಂದರೂ ನಾನು ಹಾಕ್ತೀನಿ, ಓಕೆನಾ? ಇದು ಹೇಗೆ ಮಾಡೋದು ಅಂತ ಗೊತ್ತಾಗಿಲ್ಲ ಅಂದ್ರೂ ನಾನು ತೋರಿಸ್ಕೊಡ್ತೀನಿ. ಇಲ್ಲ ಗೊತ್ತಾಯಿತು ಅಂದರೆ ಟ್ರೈ ಮಾಡಿ, ಓಕೆನಾ? ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಒಂದು ಕಮೆಂಟ್ ಮಾಡಿ. ಯೂಸ್ಫುಲ್ ಆಯಿತಾ ಇಲ್ವಾ, ಟ್ರೈ ಮಾಡ್ತೀರಾ ಅಂತ ಮಾಡಿ. ಇಲ್ಲ ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಈ ಥರ ಆಗಿದೆ ನಮ್ಗೆ, ಈ ಥರ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ನೋಡಿ ಈ ಥರ ಮಾಡಿದ್ದೀನಿ. ಇದನ್ನು ಬೇಕಾದರೆ ಕೈಗೆ ಹಾಕ್ಕೋಬೋದು, ನಾನು ಹೇಳಿದ್ನಲ್ಲ ಈ ರೀತಿ ಕೈಗೆ ಹಾಕ್ಕೋಬೋದು. ಈ ಥರದ್ದು ಮಾಡ್ಕೊಳ್ಳಿ. ಇದೇನಿಲ್ಲ, ಇದು ಬೇಕು ಅಂದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಏನೂ ಇಲ್ಲ. ಇದೇನು ಯೂಸ್ ಮಾಡಲೇಬೇಕು ಅಂತೇನಿಲ್ಲ. ಬೇಕಾದರೆ ಇದು ಜಡೆಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಇದು ಒಂದೇ ತೊಗೋಬೋದು. ಹೇಳಿಲ್ವ, ಇದು ಬಿಚ್ಚಿಬಿಟ್ರೆ ಇದು ಬರೀ ಕೈಗೆ ಹಾಕ್ಕೊಳಕ್ಕೆ ಯೂಸ್ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಇದನ್ನು ನೀವು ಆರಾಮಾಗಿ 40 ರೂಪಾಯಿಗೆ ಮಾರ್ಬೋದು. 40 ಕೇಳಿ ಒಂದು 30 ರೂಪಾಯಿಗಂತೂ ಮಾರಲೇಬೋದು. ಇದು ಸಿಂಗಲ್ ಆದರೆ 20, 27 ಒಂದು 15 ರೂಪಾಯಿಗೆ ಮಾರ್ಬೋದು, ಓಕೆನಾ? ಒಂದು ದಿನಕ್ಕೆ ಒಂದು 5-6 ಸೇಲ್ ಮಾಡಿದ್ರು ನಿಮ್ಗೆ ಆರಾಮಾಗಿ ಮನೇಲಿ ಕೂತ್ಕೊಂಡೆ ಸಂಪಾದನೆ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಈ ಥರ ಚಿಂದಿ ಬಟ್ಟೆಯಲ್ಲಿ ಇನ್ನೂ ಏನೇನು ಆಗುತ್ತೋ ನನ್ನ ಕೈಲಿ ನಾನು ಮಾಡಿ ತೋರಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ಇಷ್ಟ ಆಗಿದ್ದಿದ್ರೆ ವಿಡಿಯೋ ಇದೆಲ್ಲ ಮಾಡ್ಬೋದು ಅಂತ ಏನಾದರೂ ನಿಮಗೆ ಅನಿಸಿದರೆ, ಯೂಸ್ಫುಲ್ ಅನಿಸಿದ್ರೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ, ಶೇರ್ ಮಾಡಿ. ಬೇರೆಯವರು ಬೇಕಾದ್ರೆ ತಿಳ್ಕೊಳ್ಳಿ, ಈ ಥರ ಗೊತ್ತಿಲ್ಲದೆ ಇರೋರು ತಿಳ್ಕೊಂಡು ಟ್ರೈ ಮಾಡೋರು ಮಾಡಲಿ ಅಲ್ವಾ? ಅಕಸ್ಮಾತ್ ಇವಾಗ ನೀವು ನನಗೆ ಅಯ್ಯೋ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅನ್ನೋರು ಮಾಡೋರ್ಗೆ ಶೇರ್ ಮಾಡಿ. ಅವಾಗ ಏನಾಗುತ್ತೆ, ಅವರಾದರೂ ಇದನ್ನು ಟ್ರೈ ಮಾಡ್ತಾರೆ, ಓಕೆನಾ? ಕೆಲವ್ರಿಗೆ ಗೊತ್ತಿರುತ್ತೆ ಹೆಂಗೆ ಮಾಡೋದು ಅಂತ ಐಡಿಯಾ ಇರಲ್ಲ. ಹಾಗಾಗಿ ಈ ಚಿಂದಿ ಬಟ್ಟೆಯಲ್ಲಿ ಈ ಥರ ಮಾಡ್ಬೋದು ಅಂತ ಒಂದು ಗೊತ್ತಾಗುತ್ತೆ, ಓಕೆನಾ friends? Thank you for watching friends.